ಪಾಪ ಎಷ್ಟು ಹಿಂಸೆ ಕೊಡ್ತಾರಪ್ಪ ಟಾಮಿಗೆ ಅನ್ಕೋ. ಯಾಕಂದ್ರೆ ನನಗೆ ವಿಸಿಲ್ ಹಾಕೋರಂದ್ರೆ ಆಗಲ್ಲ. ಫ್ರೆಂಡ್ಸ್ ಮುಂದೆ ನಾನು ಬಿಲ್ಡಪ್ ಕೊಟ್ಬಿಟ್ಟೆ ಚೆಫ್ ಅಂತ. ಇವಾಗ ನಮ್ಮ ಮನೇಲಿ ಎಲ್ಲ ಐಟಮ್ಸ್ ಇದ್ದು ಅಡುಗೆ ಮಾಡಿದ್ರೆ ಶಾಕ್ ಆಗಬೇಕು. ಪಾಸಿಟಿವ್ ಆಗಿ ಹೇಳೋದನ್ನ ತಗೊಳ್ತೀನಿ, ನೆಗೆಟಿವ್ ಆಗಿ ಹೇಳೋದನ್ನ ತಗೊಳಲ್ಲ ನಾನು. ಇವ್ರ ಮನೆಯವ್ರು ನೋಡಿದ್ರೆ ಸಿಡ್ಲು ಸಹ ಗಡಗಡ ನಡಗಬೇಕು. ಮದುವೆ ಮನೇಲಿ ಮಾಡ್ತಾರೆ ರಸ ಸೇಮ್ ಟೇಸ್ಟು. ಇವಾಗ ಕುದೀತಾ ಇದೆಯೋ? ನಿಮ್ಮಪ್ಪ ಅಮ್ಮ ನೆನ್ಪಾಗ್ತಾರಾ? ಕತ್ತದ್ರ ಫುಲ್ ಗಾಯ ಮಾಡ್ಕೊಬಿಟ್ಟಿದ್ದ, ಪೇಷಂಟ್ ತರ ಆಕ್ಟಿಂಗ್ ಮಾಡ್ತಾನೆ. ಎಕ್ಸ್ ನೆನ್ಪಾಗ್ತಾವಳ? ಮುಖ ಮಾತ್ರ ತೋರ್ಸು, ಶಿಲ್ಪಾ ಶೆಟ್ಟಿ ಸೊಂಟ ಅಲ್ಲ. ಈ ತರ ಕಡ್ಡಿ ತಲೆ ಆಗ್ಬೇಕಾ ನಿಮ್ಗೂನು? ನನ್ನನ್ನು ಫಾಲೋ ಮಾಡಿ. ಹುಟ್ದಾಗಿಂದ ನಿಮ್ಮಮ್ಮ ಉಗ್ರ ಕಟ್ ಮಾಡಿಲ್ಲ ನಿನ್ಗೆ ಹಂಗಾರೆ? ನಿನ್ ಕೋತೆ ಏನೋ ನಿನ್ಗೆ ಮರ್ತೋಗ್ತೈತೆ. ಗಂಡ ಹೆಂಡತಿ ಮಗು ತರನೇ ಕಾಣಿಸ್ತಾರಲ್ಲ. ಒಂದ್ ಸೆಲ್ಫಿ ನಿಮ್ಮ ಆಸ್ತಿ ಕೇಳು. ಈ ಮೂರು ಐಟಮ್ಸು ಹಾಕ್ಕೋಬೇಕು. ಇದೇ ನನ್ನ ಎಣ್ಣೆ ಡಬ್ಬಿ. ಅದಕ್ಕಿಂತ ಮುಂಚೆ ಟೆನ್ಷನ್ ಬಿಡಿ, ಕೈ ನೆಟ್ಟಿಗಿರಲ್ಲ ಫ್ರೆಂಡ್ಸ್ ನನಗೆ. ಪೂರ್ವಜರಿಂದ ಬಂದಿರೋ ಸಂಸ್ಕೃತಿ. ಒತ್ತು ಮುಳುಗೋ ಟೈಮಲ್ಲಿ ಇವ್ನು ಗೊರ್ಗೆ ಹೊಡಿತಾವನಲ್ಲ. ಕರೆಂಟ್ ಹೋಗೈತೆ, ಒಂದು ದೀಪ ಇಲ್ಲ, ಕ್ಯಾಂಡ್ಲ್ ಇಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಶನಿವಾರ ಫ್ರೆಂಡ್ಸ್, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಟಾಮು ವಿತ್ ಟ್ವಿನ್ಸ್ ಫ್ರೆಂಡ್ಸ್ ಬಂದವ್ರೆ. See this very much close friendship ಇವರಿಬ್ರದ್ದು, ಸಾರಿ ಇವ್ರು ಮೂರು ಜನದ್ದು. ಟ್ವಿನ್ಸ್ ಅಪ್ಪಿ ಇವರಿಬ್ರು, ಅವರಿಬ್ರು ನೋಡು ಸೇಮ್. ಬರಾ ನೀನ್ ಬಾ. ಅವನ್ನ ನೋಡಿ ಎದುರ್ಕೋತವನೆ. Shivakumar, good morning. Friends, ಇವಾಗೆ ನಾನು ಕದ್ದು ಮುಚ್ಚಿ ನನಗೆ ತಿಂಡಿಗಳು ತಗೊಡ್ದಿರಾ, ಚಾಕ್ಲೇಟು ಕೇಕು ಅದಿದೆಲ್ಲ ತಿಂದ್ಬಿಟ್ಟು ಫುಲ್ಲು ಒಂದು ಅಲ್ಲು ಫುಲ್ಲು ಹುಳ ಉಳುಕಾಗ್ಬಿಟ್ಟೈತೆ. ಅದಕ್ಕೆ ಮಾತಾಡೋಕ್ಕಾಗ್ತಿಲ್ಲ. ಬೇವಿನ ಸೊಪ್ಪು ಒತ್ತರಿಸ್ಕೊಂಡು ಡೈಲಿ ಅಂತ ಕೂತಿರ್ತಿದ್ದೆ, ಮಾತಾಡೋಕ್ಕೂ ಆಗ್ತಿಲ್ವಂತೆ. ಹಂಗೆ ಆಗ್ಬೇಕು, ಹಂಗೆ ಆಗಬೇಕು. ಹೆಂಡ್ತಿನಿ ಯಾಮರ್ಸ್ ತಿನ್ನೋರಿಗೆ ಹಿಂಗೆ ಆಗೋದು. ಫ್ರೆಂಡ್ಸ್, ಇವತ್ತು ಫುಡ್ ಏನೆಲ್ಲ ಆಗುತ್ತೆ ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ಒಂದು ಕಮ್ಮಿ ಕೊಡಪ್ಪಿ, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಫುಲ್ ಬಿಲ್ಡಪ್ ಕೊಟ್ಟೆ, ಮಳೆ ಗುಡುಗು ಅದೆಲ್ಲ ಬರ್ಬೋದು ಅಂತ. ಚಾನ್ಸ್ ಇಲ್ಲ, ನಮ್ಮ ಕಡೆ ಬರಲ್ಲ. ಎಲ್ಲ ಕಡೆ ಮಳೆ ಅಂತ ಖುಷಿ ಪಡಬೇಕು, ಇಲ್ಲ ನಮ್ಮ ಕಡೆ ಮಳೆ ಇಲ್ಲ ಅಂತ ಬೇಜಾರು. ಟಾಮ್, ಅದು ಹೂಗಿಡ ಅನ್ಕೊಂಡಿದ್ಯಾ, ಹಾಸಿಗೆ ಅನ್ಕೊಂಡಿದ್ಯಾ? ಕನಕಾಂಬ್ರ ಫ್ರೆಂಡ್ಸ್, ಮಳೆ ಬಂದರೆ ಸಾಕು, ಇಲ್ಲೆಲ್ಲ ಫುಲ್ಲು ಹೂವು ಹೂವು ಎಷ್ಟು ಚೆನ್ನಾಗಿ ಬರ್ತೈತೋ. ನಾಟಕ ಆಡ್ಕೊಂಡು ಎಲ್ಲ ಹಾಳು ಮಾಡ್ತಾನೆ ನೋಡಿ. ಬೈದ್ರೆ ಆ ಥರ ಸುತ್ಕೊಂಡು ಮುದ್ರ ಸುತ್ಕೊಂಡು ಮಲ್ಕೋತಾನೆ ಕೋಪ ಮಾಡ್ಕೊಂಡು. ಯಾರಾದರೂ ನೋಡಿದ್ರೆ ಅಯ್ಯೋ ಪಾಪ ಎಷ್ಟು ಹಿಂಸೆ ಕೊಡ್ತಾರಪ್ಪ ಟಾಮಿಗೆ ಅನ್ಕೋಬೇಕು, ಆ ಥರ ನಾಟಕ ಮಾಡ್ತಾನೆ. ಹಾಯ್, ನಿಮ್ಮಿಬ್ರದ್ದೆ ಅಂದ್ರು twins, black and white twins. ಅವನು ಹೋಗ್ಬಿಟ್ಟು ಬಗ್ ನೋಡ್ಬಿಟ್ಟು ಬಂದ, ಇವನು ಹೋಗ್ಬಿಟ್ಟು ಬಗ್ ನೋಡ್ತಾವನೆ. ಅಲ್ಲಿ ಏನೂ ಇಲ್ಲ, ಬರೀ ಪಾತ್ರೆಗಳವೆ, ಅಡುಗೆ ಊಟ ಏನೂ ಇಲ್ಲ. ಮಿಕ್ಕಿದ್ರೆ ಏನಾದರೂ ಆಗ್ತಿದೆ ಬೆಳಗ್ಗೆ ಬೆಳಗ್ಗೆ ಮಾಡ್ಬಿಟ್ಟು ಏನಾದರೂ ಹಾಕಿದ್ರೆ ಫ್ರೆಂಡ್ಸ್. ಮನೆ ಬಾಗಿಲೆಲ್ಲ ಗುಡಿಸಿ ಆಯಿತು, ಈಗ ಅಡುಗೆ ಮಾಡಬೇಕು. ಅಡುಗೆಗೆ ಏನು ಮಾಡೋದು ಗೊತ್ತಿಲ್ಲ, ಯಾಕಂದರೆ ನಮ್ಮ ಮನೇಲಿ ಟೊಮೊಟೊ ಇಲ್ಲ. ಟೊಮೊಟೊ ತರ್ತೀಯಾ ಇಲ್ಲ ನನ್ನ ತಲೆ ಉಪಯೋಗಿಸಿ ಒಂದು ಅಡುಗೆ ಮಾಡ್ಲಾ?
ಮಾರ ತಿಂದೆ.
ಹೆಂಗ ಮಾಡು 10 ಗಂಟೆ ಏನೋ ಒಂದು ಇದೇ ಮಾತು.
ಇದೇ ಒಂದು ಮಾಡು.
ಓಕೆ ಫ್ರೆಂಡ್ಸ್, ನಾನು ಟ್ಯಾಲೆಂಟ್ ಉಪಯೋಗಿಸಿ ಟೊಮೊಟೊ ಇಲ್ಲದೆ ಒಂದು ಸಾಂಬಾರು ಮಾಡ್ತೀನಿ, ಬನ್ನಿ ಮಾಡೋಣ. ಟೊಮೊಟೊ ಇಲ್ಲದೆ ಮುದ್ದೆ ಸಾಂಬಾರು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಚಟ್ನಿ ಅವು ಇವು ಮಾಡ್ಕೋಬೋದು. ಈ ಬೇಸಿಗೆಯಲ್ಲಿ ಚಟ್ನಿ ಏನೂ ತಿನ್ನೋಕ್ಕೆ ಮನ್ಸು ಬರಲ್ಲ, ಬರೀ ಸಾಂಬಾರೇ ತಿನ್ನೋಣ ಅನಿಸ್ತಿದೆ. ಅದಕ್ಕೋಸ್ಕರ ಅನ್ನಕ್ಕೆ ಇಟ್ಟಿದ್ದೀನಿ. ನಾನು ಕುಕ್ಕರಲ್ಲಿ ಅನ್ನ ಮಾಡಲ್ಲ ಫ್ರೆಂಡ್ಸ್. ಕುಕ್ಕರಲ್ಲಿ ಅನ್ನ ಮಾಡಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸಾಂಬಾರಿಗೆ ಟೊಮೊಟೊ ಇಲ್ಲದೆ ಇರೋದ್ರಿಂದ ನಿಂಬೆ ರಸ ನೆನೆಸಿದ್ದೀನಿ, ಸಾರಿ ನಿಂಬೆಹಣ್ಣು ನೆನೆಸಿದ್ದೀನಿ. ಇಲ್ಲಿ ತೊಗರಿ ಬೇಳೆ ಒಂದು ಕಪ್ಪಷ್ಟು ತೊಗೊಂಡು ಇದನ್ನು ನುಣ್ಣಗೆ ಬೇಯಿಸ್ಕೊಳ್ತೀನಿ. ಇದರಲ್ಲೇ ನಾನು ಇವಾಗ ರಸ ಮಾಡ್ತಾ ಇರೋದು. ಈ ರಸ ನನ್ನ ಫೇವ್ರೇಟು. ಮದುವೆ ಆದ ಹೊಸ್ತ್ರಲ್ಲಿ ಒಂದು ಅಜ್ಜಿ ಮನೇಲಿ ಮಾಡಿದ್ರು, ಅವ್ರ ಮನೇಲಿ ಊಟ ಮಾಡಿದ್ದೆ, ಎಳಿಸ್ಕೊಂಡಿದ್ದೆ. ನಾನು ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆಗಾಗ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದು ಬಿಟ್ಟು ನೆಕ್ಸ್ಟ್ ಮಾಡಲೇ ಇಲ್ಲ, ಒಂದು 6-7 ವರ್ಷದಿಂದ ಗ್ಯಾಪ್ ಕೊಟ್ಟಿದ್ದೀನಿ. ಆ ರೆಸಿಪಿನ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಒಲೆಯಲ್ಲಿ ಮಾಡಿದ್ರೇ ಇದು ಚೆನ್ನಾಗಿ ಬರೋದು, ಆದರೂ ಏನು ಮಾಡೋಕ್ಕಾಗಲ್ಲ, ಸ್ಟವಲ್ಲೇ ಮಾಡ್ತೀನಿ. ಅದನ್ನು ಒಂದು ವಿಸಿಲ್ ಹಾಕಿ ಚೆನ್ನಾಗಿ ನುಣ್ಣಗೆ ಬೇಳೆ ಬೇಯಿಸ್ಕೊಳ್ತೀನಿ. ತೆಂಗಿನಕಾಯಿ ಬೇಕಾದ್ರೆ ಹಾಕ್ಕೋಬೋದು. ತೆಂಗಿನಕಾಯಿ ಈಗ ಶಿವ ಸುಲ್ಕೊಡಲ್ವಲ್ಲ, ಅದಕ್ಕೆ ಕೊಬ್ಬರಿ ಇತ್ತು, ಕೊಬ್ಬರಿನೇ ಎತ್ಕೊಂಡಿದ್ದೀನಿ. ಆ ಥರ ಫ್ರೆಂಡ್ಸ್, ಒಂದ್ಸಲ ಎರಡು ಸಲ ಕೇಳಬೇಕು ಮನೇಲಿ ಏನಾದರೂ ಐಟಮ್ಸ್ ಇಲ್ಲ ಅಂದರೆ. ನೆಕ್ಸ್ಟ್ ಟೈಮ್ ಇರೋದ್ರಲ್ಲಿ ಮಾಡ್ತಾ ಇರಬೇಕು. 3 ಕ್ಯಾರೆಟ್ ಇದೆ, 2 ಆಲೂಗಡ್ಡೆ ಇದೆ, ಇವಿಷ್ಟನ್ನು ಹಾಕ್ಬಿಟ್ಟು ಪಲ್ಯ ಮಾಡ್ತೀನಿ. ಮತ್ತು ಬೆಂಡೆಕಾಯಿ ಒಂದು 10 ಇದ್ದಾವೆ. ಇದು ಸ್ವಲ್ಪ ಜಾಸ್ತಿ ಬಾಡೋದಂಗೆ ಆಗ್ತಿದೆ, ಅದಕ್ಕೆ ಅದೇ ಫ್ರೆಂಡ್ಸ್ ಆಪರೇಷನ್ ಬೆಂಡೆಕಾಯಿ ಮೊನ್ನೆ ಮಾಡಿದ್ನಲ್ಲ ಅದನ್ನು ಮಾಡ್ತೀನಿ. ಇಷ್ಟೇ ಇವತ್ತಿನ ಅಡುಗೆ. ಕ್ಯಾರೆಟ್ ತುರ್ದ್ಬಿಟ್ಟು ಮಾಡ್ಕೊಂಡ್ರೆ 5 ನಿಮಿಷಕ್ಕೆ ಪಲ್ಯ ಆಗುತ್ತೆ. ತುರ್ದ್ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ ನನಗೆ. ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ಮಾಡ್ಬಿಡೋಣ. ನಮ್ಮನೇಲಿ ಫ್ರೆಂಡ್ಸ್ ವಿಸಿಲ್ ಸ್ವಲ್ಪ ಪ್ರಾಬ್ಲಮ್ ಆಗೈತೆ, ಅದಂಗೆ ಸೌಂಡ್ ಬರ್ತಾ ಇರ್ತೈತೆ. ಅವಾಗ ಹೋಗಿ ನಾನು ಒಂದು ಅಂದಾಜ್ ಮೇಲೆ ಈಗ ವಿಸಿಲ್ ಬಂದೈತೆ ಅಂದ್ಬಿಟ್ಟು ಆಫ್ ಮಾಡಬೇಕು. ಆ ಥರ ನಮ್ಮನೇಲಿ ವಿಸಿಲು, ಸಾರಿ ನಮ್ಮನೇಲಿ ಕುಕ್ಕರು ವಿಸಿಲ್ ಕೂಗಲ್ಲ, ಯಾಕಂದ್ರೆ ನನಗೆ ವಿಸಿಲ್ ಹಾಕೋರಂದ್ರೆ ಆಗಲ್ಲ. That is the reason. ಈ ಥರ ಕವರಿಂಗ್ ಮಾತ್ರ ಸಖತ್ತಾಗಿ ಮಾಡ್ತೀನಿ ಫ್ರೆಂಡ್ಸ್ ನಾನು. ಆದಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು, ಆಗ ಬೇಗ ಬೇಯ್ತೈತೆ. ಇದನ್ನ ಸಪ್ರೇಟಾಗಿ ಬೇಯಿಸ್ಕೊಳ್ತಾ ಇಲ್ಲ, ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್ ಅಡುಗೆ ಮಾಡ್ಬೇಕಾರೆ. ಆ ಥರ ಮಾಡ್ಕೊಳ್ಳೋದ್ರಿಂದ ಸಣ್ಣ ಕಟ್ ಮಾಡ್ಕೋಬೇಕು. ನಾನು ಹೋದ ಜನ್ಮದಲ್ಲಿ ಚೆಫ್ ಆಗಿದ್ದೆ ಫ್ರೆಂಡ್ಸ್, ಶೆಫ ಚೆಫ, ಅದಕ್ಕೆ ಇಷ್ಟು ಫಾಸ್ಟಾಗಿ ಕಟ್ ಮಾಡ್ತೀನಿ. ಚಾಕು ಮೊಂಡು, ಅದಕ್ಕೆ ಸ್ವಲ್ಪ ನಿಧಾನ, ಇಲ್ಲಾಂದ್ರೆ ಇನ್ನೂ ಫಾಸ್ಟಾಗಿ ಕಟ್ ಮಾಡ್ತೀನಿ. ತರಕಾರಿ ಕಟ್ ಮಾಡೋದು ಒಂದು ಕಲೆ, ಅಡುಗೆ ಮಾಡೋದು ಕಲಿಬೇಕಂದ್ರೆ ಮೊದಲು ತರಕಾರಿ ಕಟ್ ಮಾಡೋದು ಕಲಿಬೇಕು. ಅಪ್ಪ ಇದು ಜಾಸ್ತಿ ಇದೈತೆ, ಇದು ಶಾರ್ಪ್ ಮಾಡೋದು ಕೊಡು. ಎಲ್ಲಿ ಮಾಡೋದು ಇವಾಗ? ಜಾಸ್ತಿ ಮೊಂಡೈತೆ. ನಮ್ಮ ಫ್ರೆಂಡ್ಸ್ ಮುಂದೆ ನಾನು ಬಿಲ್ಡಪ್ ಕೊಟ್ಬಿಟ್ಟೆ ಚೆಫ್ ಅಂತ, ಇವಾಗ ಅವ್ರ ಮುಂದೆ ನಾನು ಪ್ರೂವ್ ಮಾಡ್ಕೋಬೇಕು. ಇಂದ ಶಾರ್ಪ್ ಮಾಡ್ಕೊಡಪ್ಪಿ, ಜಾಸ್ತಿ ಮೊಂಡೈತೆ ಪ್ಲೀಸ್. ಹೆಂಡ್ತಿ ಅಡುಗೆ ಮಾಡ್ಬೇಕಾದ್ರೆ ಮಲ್ಕೊಂಡ್ರೆ ನನಗೆ ಕೋಪ ಬರಲ್ವಾ ಫ್ರೆಂಡ್ಸ್? ಅದಕ್ಕೆ ಒಂದು ಕೆಲಸ ಕೊಡಬೇಕು. ಈಗ ನಾವು ಅಷ್ಟರಲ್ಲಿ ಉಪ್ಪು ಖಾರ, ಉಪ್ಪು ಧನಿಯಾ ಪುಡಿ ಉಪ್ಪು ಖಾರ ಹಾಕಿ ಮಸಾಲೆಗೆಲ್ಲ ಮಿಕ್ಸ್ ಮಾಡಿರ್ತೀನಿ. ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿತೈತೆ. ಆಮೇಲೆ ಇದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಟ್ರೈ ಮಾಡ್ದೆ ಒಂದ್ಸಲ ಇಷ್ಟ ಆಗೋಯ್ತು ಸಖತ್ತು, ಅದಕ್ಕೆ ಆಗಾಗ ಟ್ರೈ ಮಾಡ್ತಾನೆ ಇದ್ದೀನಿ. ಇಷ್ಟು ಬೇಗ ಶಾರ್ಪ್ ಆಯ್ತಾ?
ಶಾರ್ಪೇ ಆಗಿಲ್ಲ.
ಅಷ್ಟು ಕಚ್ಕೊಂಡು.
ಹೆಣ್ಮಕ್ಳಿಗೆ ಏನು ಕೆಲಸ ಮನೇಲಿ ಹಂಗೆ ಹಿಂಗೆ ಅಂತಾರೆ. ಕೆಲವೊಂದು ಐಟಮ್ಸ್ ಇಲ್ದಾಗ ನಾವು ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ಅಡುಗೆ ಮಾಡ್ತೀವಿ? ಗಂಡ್ಮಕ್ಳು ಚಾನ್ಸೇ ಇಲ್ಲ ಈ ಥರ ಮ್ಯಾನೇಜ್ ಮಾಡಿ ಅಂತ ಬಿಟ್ಟರೆ ಅಡುಗೆ ಮನೆಗೆ ಹುಚ್ಚಿಡಿಸ್ಕೊಂಡು ಓಡ್ ಬಂದ್ಬಿಡ್ತಾರೆ ಆಚೆ. ಹೆಂಗೆ ಮಾಡ್ತೀರಾ ನೀವು ಅಂತ. ನಮ್ಮ ಕಷ್ಟ ನಮಗೆ ಗೊತ್ತು. ಆದ್ರೂ ನಾನು ಇದನ್ನು ಕಷ್ಟ ಅನ್ಕೊಳಲ್ಲ ಫ್ರೆಂಡ್ಸ್, ಅಭ್ಯಾಸ ಆಗ್ಬಿಟ್ಟು ಚಿಕ್ಕ ವಯಸ್ಸಿಂದ. ನಮ್ಮ ಮನೇಲಿ ಎಲ್ಲ ಐಟಮ್ಸ್ ಇದ್ದು ಅಡುಗೆ ಮಾಡಿದ್ರೆ ಶಾಕ್ ಆಗಬೇಕು, ಏನು ಐಟಮ್ಸ್ ಇಲ್ಲದೆ ಅಡುಗೆ ಮಾಡೋದು ನೋಡಿದ್ರೆ ಶಾಕ್ ಆಗಲ್ಲ ನನಗೆ. ಶಾರ್ಪ್ ಆಗಿಲ್ಲ. ಒಂದು ಸೆಕೆಂಡ್ ಫ್ರೆಂಡ್ಸ್, ನನ್ನ ರಾಶಿ ಭವಿಷ್ಯ ನೋಡ್ಕೊಂಡು ಬಂದ್ಬಿಡ್ತೀನಿ ಇವತ್ತು ಹೆಂಗೈತಲ್ಲ ನಾಳೆ ಬರ ಅಂತ. ಎಲ್ಲೂ ಹೋಗಲ್ಲ ನಾನು ಕೇಳ್ಕೊಬರಕ್ಕೆ, ಇಲ್ಲೇ ಆನಂದ್ ಗುರುಜಿ. ಜಾಸ್ತಿ ಅದಕ್ಕೆಲ್ಲ ಅಡಿಕ್ಟ್ ಆಗಬಾರ್ದು ಫ್ರೆಂಡ್ಸ್, ರಾಶಿ ಭವಿಷ್ಯ ಎಲ್ಲ ಅದೇ ಟೆನ್ಷನು. ಏನಾರ ಕೆಟ್ಟದಾಗ್ತೈತಿ ಇವತ್ತು ಅಂದರೆ. Sorry friends, sorry for the disturbance. ನಿನ್ ಕಾಲೆತ್ತಪ್ಪಿ. ಆನಂದ್ ಗುರುಜಿ ಅವ್ರು ನನ್ನ ರಾಶಿ ಹೇಳ್ತಾರ ನೋಡು, ಹೆಂಗೈತಿ ಇವತ್ತು ನನ್ನ ಹಣೆ ಬರ ನೋಡೋಣ.
ರಾಶಿ ಹೇಳ್ತಾರಲ್ಲ.
ಇಲ್ಲ, ಇನ್ನೂ ರಾಶಿ ಹೇಳ್ತಲ್ಲ, 9 ಗಂಟೆ ಮೇಲೆ ಹೇಳೋದು. ಅವರೆಲ್ಲ ಟ್ರಿಪ್ ಹೋಗೋರು ಇವಾಗ. ಡೈಲಿ ನೋಡ್ತೀನಿ ಫ್ರೆಂಡ್ಸ್ ನನ್ನ ರಾಶಿ ಭವಿಷ್ಯ ಎಲ್ಲ ಯಾವ್ದಾದ್ರು ಒಂದು ಚಾನಲಲ್ಲಿ. ಆದ್ರೆ ಅದರಲ್ಲಿ ಒಳ್ಳೇದನ್ನ ಪಾಸಿಟಿವ್ ಆಗಿ ಹೇಳೋದನ್ನ ತಗೊಳ್ತೀನಿ, ನೆಗೆಟಿವ್ ಆಗಿ ಹೇಳೋದನ್ನ ತಗೊಳಲ್ಲ ನಾನು. ಕೆಲವರು ರಾಶಿ ಭವಿಷ್ಯ ನೋಡ್ಬಿಟ್ಟು ಅದೇ ಯೋಚನೆ ಮಾಡ್ತಾ ಇರ್ತಾರೆ, ಇವತ್ತು ನಿಮ್ಮ ನಿಮ್ಮ ಸರಿ ಇಲ್ಲ ನಿಮ್ಮ ಜಾತಕ ಅಂದ್ಬಿಟ್ರೆ ಅದೇ ಯೋಚನೆ ಮಾಡ್ತಾ ಇರ್ತಾರೆ. ಹಂಗೆಲ್ಲ ಯೋಚನೆ ಮಾಡಬೇಡಿ.
ಎಷ್ಟು ಜನ ಸತ್ತಿದ್ದಾರೆ ಸಿಡ್ಲು ಬಡ್ದು.
ಸಿಡ್ಲು ಬಡ್ದು
4-5 ಜನ ಸತ್ತಾಗವ್ರ. ಅದಕ್ಕೆ ಮರದಡಿ ಹೋಗ್ಬೇಡ ಅಂತ ಮರದಡಿ.
ಫ್ರೆಂಡ್ಸ್, ಮಳೆ ಬರ್ಬೇಕಾರೆ ಮರದ ಕೆಳಗೆಲ್ಲ ಹೋಗ್ಬೇಡ್ರಿ, ಸಿಡ್ಲು ಬಡಿತೈತೆ ಮರಕ್ಕೆಲ್ಲ. ಎಷ್ಟು ಜನ ಸತ್ತವ್ರು ನೆನ್ನೆ ಒಂದಿನ ಜೋರ್ ಮಳೆ ಆಗಿದ್ದಕ್ಕೆ.
ಒಂದು ಹುಲಿ ಸತ್ತದೆ.
ಹುಲಿನೂ ಹುಲಿನೂ ಸಿಡ್ಲು ಬರ್ದು. ಮೇಕೆ 10 ಮೇಕೆ ಒಂದ್ ಹೆಂಗಸು ಸತ್ತೋಗವ್ರೆ. ಅಂದ್ರೆ ಮೇಕೆಗಳಿಗೆ ಸಿಡ್ಲು ಹೊಡಿತೈತಾ?
ಯಾರು ಅಷ್ಟೇನೆ.
ಅಪ್ಪಿ ನಿಮ್ಮವ್ರಿಗೆ ಫೋನ್ ಮಾಡಿ ಹೇಳಪ್ಪಿ ಹುಷಾರಾಗಿರ್ರಿ ಅಂತ.
20 20 20 ಆಡು ಮರದಡಿ ನಿಂತ್ಕೊಬಿಡ್ತಲ್ಲ
ಇವ್ರ ಮನೆಯವ್ರು ನೋಡಿದ್ರೆ ಸಿಡ್ಲು ಸಹ ಗಡಗಡ ನಡಗ್ಬೇಕು.
ಅವ್ರು ಇರಾಡ್ರು ಬಿಡು.
ಮಳೆ ಬಂತಂದ್ರೆ ಮನೆಯೊಳಗೆ ದೂರ್ಕೋತಾರೆ ಓಡೋಗ್ಬಿಟ್ಟು. ತರಕಾರಿ ಪಲ್ಯಕ್ಕೆ ಕ್ಯಾರೆಟು, ಆಲೂಗಡ್ಡೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ತೆಂಗಿನ ತುರಿ, ಕರ್ಬೇವಿನ ಸೊಪ್ಪು, ಬೆಂಡೆಕಾಯಿ ಎಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ರಸಮ್ಗೆ ಜೀರಿಗೆ, ಮೆಣಸು, ಮೆಂತೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಶುಂಠಿ, ಒಣಕೊಬ್ಬರಿ, ಕೊತ್ತಂಬರಿ, ಕರಿಬೇವು. ಮೊದಲು ಒಣಮೆಣ್ಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಗಮ್ಮಂತ ಸ್ಮೆಲ್ ಬರಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಮೆಂತೆ, ಜೀರಿಗೆ, ಮೆಣಸು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಣಕೊಬ್ಬರಿ ಹಾಕಿ ಈ ಥರ ಮಾಡ್ಕೋಬೇಕು. ಇದು ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕಿ ಈ ಥರ ಮಾಡ್ಕೋಬೇಕು. ಹೇಳ್ಬೇಕಂದ್ರೆ ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಸುಟ್ಕೊಂಡ್ರೆ ಚೆನ್ನಾಗಿರುತ್ತೆ ಕೆಂಡದಲ್ಲಿ, ಕೆಂಡ ಇಲ್ವಲ್ಲ ಹಂಗಾಗಿ ಹಿಂಗೆ ಮಾಡ್ಕೊಳ್ತಿದ್ದೀನಿ, ಇದು ಚೆನ್ನಾಗಿ ಬರುತ್ತೆ. ಆಮೇಲೆ ಶುಂಠಿ ಜಜ್ಜಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸಿಹಿ ಥರ ಬಿಡಬಾರ್ದು. ಇವಿಷ್ಟನ್ನು ರುಬ್ಕೊಳ್ತೀನಿ.
ನೋಡಿ, ಈ ಥರ ನೀರು ಹಾಕ್ದೆ ರುಬ್ಕೋಬೇಕು, ಪೌಡ್ರ್ ಪೌಡ್ರ್ ಥರ. ಅದನ್ನು ಸೈಡ್ಗೆ ಇಟ್ಕೊಂಡು ಬಾಣಲಿಗೆ ಮೊದಲಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಕೋಬಾರ್ದು, ಯಾಕಂದರೆ ಕೊಬ್ಬರಿನಲ್ಲಿ ನೀರಂಶ ಇರುತ್ತಲ್ಲ, ಹಂಗಾಗಿ ಒಗ್ಗರಣೆ ಹಾಕ್ಕೊಂಡು ಈಗ ಪೌಡ್ರು ರುಬ್ಬಿರೋದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಯಿಸಿರೋ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಬೇಳೆನ ಸ್ಮ್ಯಾಶ್ ಮಾಡಿ ಬೇಕಾದ್ರೂ ಹಾಕ್ಕೋಬೋದು, ನುಣ್ಣಗೆ ಬೆಂದಿದ್ರೆ ಹಂಗೆ ಬೇಕಾದ್ರೆ ಹಾಕ್ಕೋಬೋದು. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು ಸ್ಪೂನು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಮೇಲೆ ಆಮೇಲೆ ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕುದಿಯೋಕೆ ಸೈಡಲ್ಲಿ ಇಟ್ಬಿಟ್ಟು ಈಗ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾವು ತರಕಾರಿ ಪಲ್ಯ, ಸೊಪ್ಪು ಪಲ್ಯ ಹೆಂಗೆ ಮಾಡ್ಕೊಳ್ತೀರೋ ಹಂಗೆ ಮಾಡ್ಕೊಳ್ತೀನಿ. ಚಿಲ್ಲಿ ಫ್ಲೇಕ್ಸ್ ಥರ ಕೈಯಲ್ಲೆಲ್ಲ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತೀನಿ, ಎಲ್ಲ ಕಡೆ ಖಾರ ಆಗುತ್ತೆ ಅಂತ. ಬೆಳ್ಳುಳ್ಳಿ ಸ್ಕಿಪ್ ಆಗೈತೆ, ಅದನ್ನು ಹಾಕ್ಕೊಂಡಿಲ್ಲ ನಾನು. ಈರುಳ್ಳಿ ಹಾಕಿ ಮತ್ತು ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಬರೀ ಇದನ್ನು ಎಣ್ಣೆಲೇ ಬೇಯಿಸೋದ್ರಿಂದ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀರೇನು ಹಾಕ್ಕೊಳ್ಳಲ್ಲ, ಬರೀ ಎಣ್ಣೆಲೇ ಬೇಯಿಸ್ಕೊಳ್ತೀನಿ. ಉಪ್ಪು ಕರ್ಬೇವಿನ ಸೊಪ್ಪು ಹಾಕಿ ಪ್ಲೇಟ್ ಮುಚ್ಚಿ ಆಗಾಗ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾರಿ ಬೇಯಿಸ್ಕೊಂಡ್ರೆ. ಸಾಂಬಾರು ಸೈಡಲ್ಲಿ ಆಗಿತ್ತು, ಸಾರಿ ರಸಮ್ಮು, ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಅದನ್ನು ಸೈಡ್ಗಿಟ್ಟು ಇಲ್ಲಿ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿ ಇಟ್ಟು ಅದ್ಮೇಲೆ ಕರ್ಬೇವಿನ ಸೊಪ್ಪಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇರೋದು ಒಂದು 2-2 ನಿಮಿಷ ಅಷ್ಟೇ. ನಾನು ಇದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ತರಕಾರಿ ಚೆನ್ನಾಗಿ ಬೆಂದಿತ್ತು. ಕೊಬ್ಬರಿ ತುರಿ ಹಾಕ್ಕೊಂಡೆ. ತೆಂಗಿನಕಾಯಿ ತುರಿಗಿಂತ ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇಷ್ಟೇ ಸಿಂಪಲ್ಲಾಗಿ ಪಲ್ಯ ರೆಡಿ. ಆಮೇಲೆ ಇದ್ರ ಜೊತೆಗೆ ಉಪ್ಪಿನಕಾಯಿ ಬೇಕಲ್ವಾ, ಉಪ್ಪಿನಕಾಯಿ ಇಲ್ಲ, ಹಂಗಾಗಿ ಮಾವಿನಕಾಯಿ ತಂದಿದ್ದಲ್ಲ ಶಿವ, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಕವರಲ್ಲಿ ಜಜ್ಕೊಳ್ತಾ ಇದ್ದೀನಿ. ಹಾಗೆ ಜಜ್ಜೋಕ್ಕೋದ್ರೆ ಮನೆಯೆಲ್ಲ ಆರುತ್ತೆ ಅಂದ್ಬಿಟ್ಟು. ನನ್ನ ಫೇವ್ರೆಟ್ ಐಟಮ್ ಇದು ಇವತ್ತಿನ ದಿನದಲ್ಲಿ. ಹುಳಿ ಮಾವಿನಕಾಯಿ ಜಾಸ್ತಿ ಇಷ್ಟ, ಅದು ಇರಲಿಲ್ಲ. ಫ್ರೆಂಡ್ಸ್, ಶಿವನ 1 ಅವರಿಂದ ವೆಯ್ಟ್ ಮಾಡಿದೆ, ಊಟ ಮಾಡು ಬಾ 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 ಅಂತ. ಇವತ್ತು ಓನರ್ ಬರ್ತಾರೆ ಏನೋ ಕೆಲಸ ಇದೆ ಅಂದ್ಬಿಟ್ಟು ಊಟ ಮಾಡ್ದೇ ಕೆಲಸ ಮಾಡ್ತೈತೆ. ನನಗಂತೂ ಕಾಯೋ ಪೇಷನ್ಸ್ ಇಲ್ಲ. ನಾನು ಕಾಯ್ದರೂ ನನ್ನ ಹೊಟ್ಟೆ ಕಾಯೋ ಪರಿಸ್ಥಿತಿಲಿಲ್ಲ. ದೊಡ್ಡವ್ರು ಹೇಳಿದ್ದಾರೆ ಗಂಡ ಟೈಮ್ ಸರಿಯಾಗಿ ಊಟಕ್ಕೆ ಬಂದಿಲ್ಲ ಅಂದರೆ ಹೆಂಡತಿ ಊಟ ಮಾಡ್ತಾ ಇರಬೇಕು ಅಂತ. ಹಾಗಾಗಿ ನಾನೇ ಊಟ ಮಾಡಿ ಟೇಸ್ಟ್ ಹೇಗೈತೆ ಅಂತ ಹೇಳ್ತೀನಿ. ಈಗ ಇದೇ ನನ್ನ ಊಟ ಫ್ರೆಂಡ್ಸ್. ಸ್ಮೆಲ್ ಮಾತ್ರ ಘಮ ಘಮ ಅಂತ ಬರ್ತಿದೆ. ಇದು ಉಪ್ಪಿನಕಾಯಿ ಬೇಕೇ ಬೇಕು, ಉಪ್ಪಿನಕಾಯಿ ಇಲ್ವಲ್ಲ, ಹಾಗಾಗಿ ಮಾವಿನಕಾಯಿ ಜಜ್ಜಿಟ್ಕೊಂಡಿದ್ದೀನಿ. ಇದು ಸಹ ಟೇಸ್ಟ್ ಚೆನ್ನಾಗಿರ್ತೈತೆ. ಈ ಥರ ತಟ್ಟೆಲಿ ಕಲರ್ಫುಲ್ಲಾಗಿ ಊಟ ಇದ್ರೆ ಎಷ್ಟು ಬೇಕಾದ್ರೂ ತಿನ್ಬೋದು ಅನ್ನಿಸ್ತೈತೆ. ಬಿಸಿ ಇರುವಾಗೆ ಊಟ ಮಾಡಬೇಕು, ಆಗಲೇ ಟೇಸ್ಟ್ ಜಾಸ್ತಿ ಇರ್ತೈತೆ. ಇನ್ನೊಂದೆರಡು ತುತ್ತು ಜಾಸ್ತಿ ತಿನ್ಬೋದು. ಹಂಗಾಗಿ ಶಿವನ್ ಬಿಟ್ಟು ತಿಂತಾ ಇದ್ದೀನಿ. ಮದುವೆ ಮನೇಲಿ ಮಾಡ್ತಾರೆ ರಸ ಸೇಮ್ ಟೇಸ್ಟು. ಪಲ್ಯಕ್ಕೆ ಚಪಾತಿ ಇದ್ರೆ ರಸಕ್ಕೂ ಸಖತ್ತಾಗಿ ಸೂಟ್ ಆಗ್ತೈತೆ. ನನ್ನ ಫೇವ್ರೆಟ್ ಮಾವಿನಕಾಯಿ, ಸ್ವಲ್ಪನೂ ಹುಳಿ ಇಲ್ಲ. ಬೆಂಡೆಕಾಯಿ ಈ ಬೆಂಡೆಕಾಯಿ ರೆಸಿಪಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ನಾನು, ಅಷ್ಟು ಚೆನ್ನಾಗಿರ್ತೈತೆ. ಫ್ರೆಂಡ್ಸ್, ಶಿವ ಬೆಳಗ್ಗೆಯಿಂದ ಊಟ ಮಾಡಲಿಲ್ಲ, ಈಗ ಊಟ ಹಾಕ್ಕೊಳ್ತಾ ಐತೆ, ಅನ್ನ ಹಾಕ್ಕೋತೈತೆ. ನಾ ಮಾಡೋ ಅಡುಗೆ ತಿಂತಾ ಇಲ್ಲ. ಹರಿದೋಗೈತೆ ಶರ್ಟು. ಮನೆ ಮರದಿ ಮುಚ್ಕೊಳಪ್ಪ, ಮುಚ್ಕೊ ಮುಚ್ಕೊ. ಅಪ್ಪ ದೇವ್ರೆ. ಆ
ಏನು?
ಯಾಕೆ ನಾನು ಮಾಡಿರೋ ಸಾಂಬಾರು ತಿಂದೆ, ಮೊಸರು ತಂದಿದ್ದಿ?
ಮೊಸರು ಕುಲಾಕಿ.
ಕೂಲಾಗಕ್ಕೆ. ಇವಾಗ ಕುದೀತಾ ಇದೆಯೋ? ಎಷ್ಟು ಒಳ್ಳೊಳ್ಳೆ ಅಡುಗೆ ಮಾಡಿದ್ದೀನಿ, ಟೇಸ್ಟ್ ಆಗೈತೆ, ಮೊಸರು ತಿಂದಿದ್ದೀರಪ್ಪಿ. ಫ್ರೆಂಡ್ಸ್, ಶಿವ ಅವ್ರ ಊರಿಗೆ ಹೋಗ್ಬಿಟ್ಟು ಬಂದಾಗಿಂದ ಊಟ ಮಾಡ್ತಾ ಇಲ್ಲ ಸರಿಯಾಗಿ. ನಿಮ್ಮಮ್ಮ ನಿಮ್ಮಪ್ಪ ಯಾರು ನೆನ್ಪಾಗ್ತಾವ್ರಪ್ಪಿ?
ನೀರು ಎತ್ಕೋಬೇಕು.
ಯಾಕೆ ಊಟ ಮಾಡ್ತಾ ಇಲ್ಲ ಸರಿಯಾಗಿ ಹೇಳು. ನಿಮ್ಮಪ್ಪ ಅಮ್ಮ ನೆನ್ಪಾಗ್ತಾರಾ? ಹೋಗು, ಹೋಗ್ಲಿ, ನೋಡ್ಕೊಂಡ್ ಬರೋಗು ಹೆಂಗಿದಾರೆ ಏನು. ನೋಡ್ಕೊಂಡ್ ಬಂದಿಲ್ಲ 2 ದಿನ ಇದ್ದು. ನಿಮ್ ಫ್ರೆಂಡ್ಸ್ ನೆನ್ಪಾಗ್ತಾವ್ರಾ?
ನಾನು ತಿನ್ಬೇಕು.
ಅದಕ್ಕೆ ಎಲ್ಲಾದ್ರೂ ಹೊರಗಡೆ ಹೋದಾಗ ದೃಷ್ಟಿ ಅವು ಇವು ಆಗ್ತವೆ, ಒಂದಿನ ತಿನ್ಬಿಟ್ಟು ಬಂದ್ಬಿಡ್ಬೇಕು. ಏನ್ ಸಿಕ್ಕಿದೆ ಚಾನ್ಸು ಅಂದ್ಬಿಟ್ಟು ಊಟ ತಿಂತಲ್ಲ ಫ್ರೆಂಡ್ಸ್ ಅವ್ರೂರ್ಗೆ ಹೋಗಿ ಬಂದಾಗಿಂದ.
ನೋಡಿದೆ.
Thank you for giving the ಮೊಸರು. ನನಗೂ ಮಜ್ಜಿಗೆ ಬೇಕಿತ್ತು. ಫುಲ್ ತೆಳ್ಳಗೆ ಮಾಡ್ಕೊ, ಮೊಸರು ತಿನ್ಬೇಡ, ಹಿಟ್ಟು ಜಾಸ್ತಿ. ಅದಕ್ಕೆ ಮಾವಿನಕಾಯಿ ಜಜ್ಜಿರೋದು ಕೊಡ್ಲೆ, ಚೆನ್ನಾಗಿರ್ತೈತೆ.
ಬೇಡ.
ಥೂ, ಮಾವಿನಕಾಯಿನ ಬೆಳಗ್ಗೆಯಿಂದ ಊಟ ಮಾಡ್ದೆ, ಇವಾಗ ತಿಂತೈತೆ ಫ್ರೆಂಡ್ಸ್. ಗಂಜಿ ಏನಾರ ಮಾಡ್ಕೊಡ್ಲಪ್ಪ? ಕ್ಯಾರೆಟ್ ಪಲ್ಯ ಕೊಡ್ಲಾ?
ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಇಲ್ಲ, ಹಸಿಮೆಣ್ಸಿನ್ಕಾಯಿ. ಅದಕ್ಕೆ ಮಾವಿನಕಾಯಿ ಜಜ್ಜಿರೋದು ಕೊಡ್ತೀನಿ, ಸೂಪರ್ ಕಾಂಬಿನೇಷನು. ಏನು ತಿಂದಪ್ಪ ಊರಲ್ಲಿ ಹೋದಾಗ?
ಬಿರಿಯಾನಿ.
ನಿಮ್ಮ ಮನೇಲಿ ಬಿಟ್ಟು ಬೇರೆ ಯಾರ ಮನೇಲಿ ಊಟ ಮಾಡ್ದಾ? ದೃಷ್ಟಿ ಆಗೈತಾ ನಿಂಗೆ?
ಉಪ್ಪು ಎರಡು ಕೊಡು.
ಉಪ್ಪು. ನೀನ್ ಯಾಕೆ ಊಟ ಬಿಟ್ಟಿದ್ದಿ ಅಂತ ಹೇಳು.
ನಾವೇನು ಊಟ ಬಿಟ್ಟ?
ಬಂದಾಗಿಂದ ನಿನ್ನೆಯಿಂದ ಸರಿಯಾಗಿ ಊಟ ಮಾಡ್ತಿಲ್ವಲ್ಲ ಅದಕ್ಕೆ.
ತಿಂತಾ ಇಲ್ಲ.
ಇವಾಗ ತಿಂತಾ ಇದೀಯಾ? ಬೆಳಗ್ಗೆ ತಿಂದಿಲ್ವಲ್ಲ, ತವ್ರ ಮನೆ ನೆನಪಾಗ್ತೈತಾ? ಅಪ್ಪಿ ಶರ್ಟ್ ಅರ್ಧೋಗೈತೆ ನೋಡ್ಕೊಂಡಿರ ಹಾಕೊಂಡಿದ್ಯಾ? ಅರ್ಧೋಗಿರೋ ಶರ್ಟ್ ಹಾಕ್ಬಾರ್ದು, ಬಿಚ್ಚಿಬಿಡು. ಅರ್ಧೋಗಿರೋ ಶರ್ಟ್ ಹಾಕಿದ್ರೆ ದರಿದ್ರ. ನಿನ್ನನ್ನು ಜಾಸ್ತಿ ನೋಡ್ಬೇಕಂತೆ ನಮ್ಮ ಫ್ರೆಂಡ್ಸು, ಮಾತಾಡು. ನೋಡಿ ನಾನಿಲ್ಲಿ ಬಿತ್ಕೊಂಡಿದ್ದೀನಿ, ಕೆಲಸ ಕಾರ್ಯ ಇಲ್ಲ ಅಂತ ಹೇಳು ಟಾಮು. ಫ್ರೆಂಡ್ಸ್, ಟಾಮುಗೆ ಬೆಲ್ಟ್ ಹಾಕಕ್ಕೆ ಹೇಳಿದ್ರಲ್ಲ, ಅವನಿಗೆ ಬೆಲ್ಟ್ ಹಾಕಿದ್ದಕ್ಕೆ ಇಲ್ಲೆಲ್ಲ ಕತ್ತತ್ರ ಫುಲ್ಲು ಗಾಯ ಮಾಡ್ಕೊಬಿಟ್ಟಿದ್ದ. ಕಾಲಲ್ಲಿ ಹಿಂಗೆ ಹಿಂಗೆ ಮಾಡ್ತಾನೆ ಬೆಲ್ಟ್ ಬಿಚ್ಚಕ್ಕೆ, ಅದಕ್ಕೆ ಗಾಯ ಮಾಡ್ಕೋತಾನೆ. ನೋಡಿ ಇಲ್ಲೆಲ್ಲ ಗಾಯ ಎಲ್ಲ ಹೋಗಿದ್ದೆ ಜಗಳಕ್ಕೆ ಹಿಂಗೆ ಮಾಡ್ಕೊ ಬಂದಿದ್ದೆ ಕೈ ಕಾಲೆಲ್ಲ. ಹಂಗಂದ್ರೆ ಗಾಯ ಮಾಡ್ಕೊ ಬಂದವನೆ ನಾಯಿಗಳ ಹತ್ರ ಎಲ್ಲ ಜಗಳ ಮಾಡ್ಕೊಂಡು. ಅಂದ್ರೆ ಕೈ ನಿನ್ನ ಮುಟ್ಟಬಾರ್ದು ಅಂತನಾ?
ಹಾ, ಬಿಲ್ಡಪ್ ಕೊಡಕ್ ಸರಿ ಅವನು. ಎಲ್ಲಿ ಏನ್ ಮಾಡ್ಕೊಂಡೆ? ಯಾವ ನಾಯಿ ಕಚ್ಚಿದಿದೆಲ್ಲ? ಕಚ್ಚಿರೋದಾ ಇಲ್ಲ ಎಲ್ಲಾದ್ರೂ ತರ್ಚ್ಕೊಂಡ್ಯಾ? ಏನ್ ನಿನ್ ಕತೆ? ಪೇಷಂಟ್ ತರ ಆಕ್ಟಿಂಗ್ ಮಾಡ್ತಾನೆ. ನಮ್ ಟಾಮು ನಿಂಗೆ ಮುಟ್ಟಿದ್ರೆ ಸಾಕು ನಿದ್ದೆ ಮಾಡ್ಬಿಡ್ತಾನೆ. ಬಿಸಿಲು ಜಾಸ್ತಿ ಫ್ರೆಂಡ್ಸ್, ನಾವೇ ತಡ್ಕೊಳಲ್ಲ, ಇನ್ನ ಪಾಪ ಇವನು ತಾನೇ ಟಾಮು. ಅದಕ್ಕೆ ಬಾ ತೊಟ್ಟೆ ಒಳಗೆ ದಬ್ಬುತ್ತೀನಿ, ತಣ್ಣಗಿರ್ತೈತೆ. ಸಾಯಂಕಾಲ ತನಕ ಆಟ ಆಡ್ಕೊಂಡಿರೋ, ಆಮೇಲೆ ಎತ್ತೀನಿ ಮೇಲೆ. ಇವನೇ ಬಿಸಿ ಮುಟ್ಟಿದ್ರೆ ಫುಲ್ಲು.
ಈ ಟೈಮಲ್ಲ
ನಾಯಿ ಈಟ, ನನ್ನನ್ನು ಈಟ ಅಂತೀಯ, ನಾ ಟಾಮನು ಈಟ ಅಂತೀಯ. ನಾ ವಾ ನೋಡಿ ಫ್ರೆಂಡ್ಸ್, ಅದಕ್ಕೆ ಇವನು ಗಿಡದೊಳಗೆಲ್ಲ ತಣ್ಣ ನೀರ್ ಹಾಕಿರೋ ಹತ್ರ ಎಲ್ಲ ಮಲಗ್ತಿದ್ದ ಪಾಪ. ಸ್ನಾನ ಮಾಡಿಸ್ತೀನಿ ಬಾ ಅಂದ್ರೆ ಬರಲ್ಲ ಇವನು. ಇಷ್ಟು ಚೆನ್ನಾಗೈತೆ ಮೂಗು, ಇಷ್ಟು ಚೆನ್ನಾಗೈತೆ ಕಣ್ಣು. ಮಲ್ಕಪ್ಪ. ಯಾಕಪ್ಪ ಯಾವಾಗ್ಲೂ ಆಚೆ ಹೋಗ ಆಚೆ ಹೋಗಂತೀಯ?
ತಣ್ಣಗಾದ ಇಟ್ಟು ಅಂತಿ. ಸಿ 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 ಸಿ.
ನೀನು ಬಾ, ನಿನ್ಗೂ ತಣ್ಣಗಾಗ್ತೈತೆ ಆಚೆ.
ನಾವೇ ತಡ್ಕೋತೀನಿ, ಬಾಡಿ ಚೆನ್ನಾಗದೆ.
ನಾನು ತಡ್ಕೋತೀನಿ ಫ್ರೆಂಡ್ಸ್, ನಂಗೆ ತಡ್ಕೊಳಕ್ಕಾಗ್ತಿಲ್ಲ, ಸಕ್ಕೆ ತಡ್ಕೋತೀನಿ ಅಂತ ಇದ್ದೀನಿ. ಅದಕ್ಕೆ ಈಗ ಬಟರ್ ಮಿಲ್ಕ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಇಂಗ್ಲೀಷ್ ಕಲಿತಾ ಇದ್ದೀನಲ್ಲ, ಅದಕ್ಕೆ ಇಂಗ್ಲೀಷ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಮಜ್ಜಿಗೆ ಕಾಲು ಲೀಟ್ರಲ್ಲಿ ಕಾಲ್ ಕಾಲ್ ಪ್ಯಾಕೆಟ್ ಇಟ್ಟಿತ್ತಲ್ಲ ಶಿವ, ಅದನ್ನು ಮಜ್ಜಿಗೆ ಮಾಡ್ತಾ ಇದ್ದೀನಿ. ಅದ್ರ ಶಿವ ಸ್ವಲ್ಪ ಕೊಡಬೇಕು. ಇಷ್ಟೇ ಎಷ್ಟೈತೆ ಇಷ್ಟು ಮೊಸರು, ಅದಕ್ಕೆ ಜಾಸ್ತಿ ನೀರು ಹಾಕಿ ನೀರು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ಬೇಕಂತೆ, ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಂತೆ, ಒಗ್ಗರಣೆ ಹಾಕ್ಬೇಕಂತೆ.
ನಾನು ಕುಡಿಯುವಂತ ಮಜ್ಜೆ ತಂದ ಪ್ಯಾಕೆಟ್ ಕುಡ್ಕೊಬಿಟ್ಟಲ್ಲ ನೋಡಿದ್ರೆ ಇಲ್ಲ.
ಫ್ರೆಂಡ್ಸ್, ನಾನು ನಿನ್ನೆ ಏನು ಮಾಡಿದ್ರೆ, ಶಿವ ಮಜ್ಜಿಗೆ ಪ್ಯಾಕೆಟ್ ತಂದಿತ್ತು, ಮಸಾಲ ಮಜ್ಜಿಗೆ.
ಕುಡಿಬೇಡ ಅಂದ್ಬಿಟ್ಲು.
ಕುಡಿಬಾರ್ದು, ಹಾರ್ಟ್ ಅಟ್ಯಾಕ್ ಆಗ್ತೈತೆ ಕೋಲ್ಡ್ ಐಟಮ್ಸ್ ಕುಡಿದ್ರೆ ಅಂತ ಹೇಳ್ಬಿಟ್ಟು ಶಿವ ಮಲ್ಕೊಂಡ್ಮೇಲೆ ನಾನು ಕುಡ್ದಿದ್ದೀನಿ.
ತಣ್ಣಗಾಗ್ಲಿ ನಾನು ನೋಡ್ತೀನಿ, ಕುಡಿದು ಬಿಸಾಕವಳೆ.
ಪ್ಯಾಕೆಟ್ ಎಲ್ಲ ಹುಡುಕ್ದ ಆಮೇಲೆ.
ನಾನು ಒಂಚೂರು ಕುಡಿಯುವ ತಾಳ್ತಾ ತಣ್ಣಗಾಗ್ಲಿ ಅಂತ ಮಾಡಿದ್ರೆ ಅದೆಷ್ಟು ಬೇಗ ಕುಡ್ಕೊಬಿಟ್ಲು. ನಾನು ಊಟ ಮಾಡ್ಲ ಗೀಟ ಮಾಡ್ಲ, ಮಜ್ಜಿಗೆ ಕುಡಿಯುವ ಅಂದರೆ
ಅದೇ ಊರ್ಗ್ ಹೋದಾಗಿಂದ ಯಾಕೆ ಊಟ ಬಿಟ್ಟಿದೆ? ಏನ್ ನಿನ್ ಕಷ್ಟ?
ತಿನ್ನ ಬೇಗ ನೋಡೋಗಲ್ಲ ಮಾಡ್ಕೆನ
ಎಕ್ಸ್ ನೆನ್ಪಾಗ್ತಾವಳ? ಮಡ್ಕೆ ನೆನ್ ನೋಡ್ಲಿ ತಿಂದ.
ತಿನ್ನುಟ್ಟೆ ಅನ್ನ.
ನಿನ್ ಮುಖ ತೋರ್ಸು ನಮ್ ಫ್ರೆಂಡ್ಸ್ಗೆ, ಮಿಸ್ ಮಾಡ್ಕೋತಾರಂತೆ. ಮುಖ ಮಾತ್ರ ತೋರ್ಸು, ಶಿಲ್ಪಾ ಶೆಟ್ಟಿ ಸೊಂಟ ಅಲ್ಲ. ಸೊಂಟ ಸರಿ ಮಾಡ್ಕೊಪಿ. ಶಿವ ಸೊಂಟ ಮುಚ್ಚೋದೇ ಆಗೋಯ್ತು ವ್ಲಾಗ್ ಪೂರ್ತಿ. ಇಂದ ಕುಡ್ದಷ್ಟು ಕುಡ್ಬಿಟ್ ಕೊಡು. ನನ್ ಮಜ್ಜಿಗೆ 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 ಅಂತೀಯ.
ಕುಡಿಬೇಕಪ್ಪ.
ಫ್ರೆಂಡ್ಸ್ ಮನೆ ಒಳಗೆ ಇರಕ್ಕಾಗ್ತಲ್ಲಪ್ಪ ಸ್ವಾಮಿ, ಓವೆನಲ್ಲಿ ಇದ್ದಂಗೆ ಆಗ್ತೈತೆ.
ಫ್ರೆಂಡ್ಸ್, ಕೂದಲು ಯಾಕೆ ಹಿಂಗೆ ಬಿಟ್ಕೊಂಡಿದ್ದೀನಿ ಅಂತ ಕಾಮೆಂಟ್ ಮಾಡಿಬಿಡ್ರಿ. ಯಾಕೆ ಅಂದರೆ ಟಂಟಡ ಹೇಳಿದ್ರಲ್ಲ ಎಣ್ಣೆ ನೀವೇನು ಬಳಸ್ತೀರಾ ಅಂತ, ಇದು ಕೆಲವೊಂದು ಐಟಮ್ಸ್ ಆಗಿ ಕುದಿಸ್ಕೊಳ್ಬೇಕು. ನಾವು ಮಿಲ್ಲಲ್ಲಿ ತಗೊಬತ್ತೀವಿ ಎಣ್ಣೆ. ನಾನು ಯಾವಾಗಲೂ ತಲೆಗೆ ಅದೇ ಎಣ್ಣೆನೇ ಬಳಸೋದು. ಶಿವ ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ ಆಮೇಲೆ ತಂದು ಕೊಡ್ತೀನಿ ಅಂತೂ, ಅದಕ್ಕೆ ಇದನ್ನ ಮೊನ್ನೆನೇ ತರಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಕೂದಲು ಬೆಳಗ್ಗೆ ಏನೇನು ಬೇಕು ಐಟಮ್ಸ್ ಅದನ್ನೆಲ್ಲ ಹಾಕಿ ಕುದಿಸಿಟ್ಕೊಳ್ಳೋಣ. ಆಮೇಲೆ ಮಿಲ್ಲಲ್ಲಿ ತಂದಿದ್ರು ಆಮೇಲೆ ಅದನ್ನ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಕೊಳ್ಳೋಣ, ವರ್ಷ ಪೂರ್ತಿ ಆಗಷ್ಟು. ನಾನು ವರ್ಷ ಒಂದೂವರೆ ವರ್ಷ ಆಗಷ್ಟು ಕೊಬ್ಬರಿ ಎಣ್ಣೆ ಒಂದೇ ಸಲ ಮಾಡಿಟ್ಕೊಡ್ತೀನಿ ಫ್ರೆಂಡ್ಸ್. ಅದು ಇದೆಲ್ಲ ಹಾಕಿ ನಂಗೆ ಗೊತ್ತಿರೋ ಐಟಮ್ಸ್ ಎಲ್ಲ ಅದನ್ನ ಇವತ್ತು ಸೀಕ್ರೆಟ್ ನಿಮ್ಮ ಜೊತೆ ಹೇಳ್ಕೊಡ್ತೀನಿ. ನೋಡಿ, ಈ ಥರ ಕರಡಿ ತಲೆ ಆಗ್ಬೇಕಾ ನಿಮ್ಗೂ? ನನ್ನನ್ನು ಫಾಲೋ ಮಾಡಿ, <laughs> ನನ್ನಿಂದ ಬರಬೇಡಿ, ವಿಡಿಯೋ ನೋಡಿ ಫಾಲೋ ಮಾಡಿ. ಮಸಾಲ ಮಜ್ಜಿಗೆ ಕುಡಿಬೇಡಪ್ಪ, ಅದು ಈಟು, ಬರೀ ಉಪ್ಪು ಹಾಕೊಂಡು ಕುಡಿ ಫ್ರೆಂಡ್ಸ್. ಮಜ್ಜಿಗೆ ನಿಮ್ಗೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರ್ಬೇಕಂದ್ರೆ ಅರ್ಧ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಳ್ಳಿ, ಅರ್ಧ ಗ್ಲಾಸ್ ಅಷ್ಟು ಹಾಲು ಹಾಕೊಂಡು, ಹಸಿ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿ, ಸೂಪರ್ ಆಗಿರ್ತೈತೆ, ಅಮೃತ ಥರ ಇರ್ತೈತೆ. ತಲೆಗೆ ಎಣ್ಣೆಗೆ ಆಯುರ್ವೇದಿಕ್ಗೆ ಏನೇನು ಬೇಕೆಲ್ಲ ಕಿತ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಒಂದು ಬುಟ್ಟಿ ಎತ್ಕೊಂಡು ಎಲ್ಲ ಇಲ್ಲೇ ಸಿಗುತ್ತೆ. ನನ್ನ ಅದೃಷ್ಟ, ಪೂರ್ವಜನ್ಮದ ಪುಣ್ಯ. ಎಲೆ ಕಿತ್ಕೊಳ್ಳಲ್ಲ, ಹೂವು ಮಾತ್ರ ಕಿತ್ಕೋತೀನಿ, ಯಾಕಂದರೆ ಸ್ವಲ್ಪ ಮಾಡ್ಕೊಳ್ತಿರೋದಲ್ವಾ, ಅದಕ್ಕೋಸ್ಕರ. ಬಾಡೋಗವೆ ಬಿಸಿಲಿಗೆ, ಅಂದ್ರೂ ಪರವಾಗಿಲ್ಲ. ಹೆಂಗಿದ್ರು ಎಣ್ಣೆಗೆ ಹಾಕ್ಬಿಟ್ಟು ಇವನ್ನೆಲ್ಲ ಫ್ರೈ ಮಾಡೋದೆಲ್ಲ. ಏನು ಆವಾಜು? ಹ್ಞೂ ಹ್ಞೂ. ಆಮೇಲೆ ನಾವು ತಲೆ ಕೆಟ್ಟ ನಿಂಗಿಂತ ದೊಡ್ಡ ಕೋತಿ ಗೊತ್ತಾ, ಜಮಾನದಲ್ಲಷ್ಟೇ. ನನಗೆ ಆವಾಜು. ಓ, ಅವನು ಮೇಲಿಂದ ಕಿತ್ತಾಕೋದು, ಇವನು ಕೆಳಗಡೆಯಿಂದ ಎತ್ಕೊಂಡು ಕುಡಿಯೋದು. ನೋಡಿ ಫ್ರೆಂಡ್ಸ್, ಅದಕ್ಕೆ ಎಷ್ಟು ಟ್ಯಾಲೆಂಟ್ ಐತೆ ಅಂತ. ಇಲ್ಲಿ ಕುತ್ಕೊಂಡು ಧೈರ್ಯವಾಗಿ ಕುಡಿತಾ ಐತೆ ಎಳ್ನೀರು. ಅಮ್ಮ ತಾಯಿ ಸೈಡಿಗೆ ಬಾ, ಮೇಲಿಂದ ಬಿತ್ತಂದ್ರೆ ಎಳ್ನೀರು ತಲೆ ಮೇಲೆ ಅಷ್ಟೇ, ನಿನ್ ಕೋತೆ ಅನ್ನೋದು ನಿನಗೆ ಮರ್ತೋಗ್ತೈತೆ. ಸೈಡಿಗೆ ಬಂದು ತಿನ್ನು. ಹಿಂಗೆ ಫ್ರೆಂಡ್ಸ್, ಒಳ್ಳೇದು ಹೇಳಿದ್ರೆ ಮನುಷ್ಯರು ಮಾತ್ರ ಒಳ್ಳೇದು ಹೇಳಿದ್ರೆ ಕೇಳಲ್ಲ, ಪ್ರಾಣಿಗಳು ಕೇಳಲ್ಲ. ಇಷ್ಟು ಗ್ಯಾಂಗು, ಇದೊಂದು ಫ್ಯಾಮಿಲಿ ಸೇಮ್ ಅವರಿಬ್ಬರು. ಅದರಲ್ಲಿ ಒಂದು ಹೆಣ್ಣು ಕೋತಿ ಒಂದು ಗಂಡು ಕೋತಿ ಐತಲ್ಲ, ಗಂಡ ಹೆಂಡತಿ ಮಗು ಥರನೇ ಕಾಣಿಸ್ತಾರಲ್ಲ. ಕೈ ಹಿಡ್ಕೊಂಡು ಧೈರ್ಯ ಹೇಳ್ತೈತೆ, ಏನಾಗಲ್ಲ ಸುಮ್ಮನಿರು, ನಾನಿದ್ದೀನಿ ನಿನ್ನ ಜೀವನಕ್ಕೆ ಅಂತೆಲ್ಲ ಹೇಳ್ತಾ ಐತೆ ಅನಿಸ್ತಿದೆ. ನಾನು ಈ ಕೋತಿ ಗ್ಯಾಂಗ್ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಧೈರ್ಯ ಮಾಡಿ ಹೋಗ್ತಿದ್ದೀನಿ. ಎಲ್ಲ ಅಟ್ಯಾಕ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಎಷ್ಟು ಚೆನ್ನಾಗೈತೆ ಮರಿ, ಸೇಮ್ ಮನುಷ್ಯರ ಮಕ್ಳ ಥರನೇ ಅವ್ರೆ. ಅಯ್ಯಪ್ಪ, ಒಂದು ಸೆಲ್ಫಿ ನಿಮ್ಮ ಆಸ್ತಿ ಕೇಳು. ನಮಸ್ಕಾರ. ನೋಡಿದ್ರ ಫ್ರೆಂಡ್ಸ್, ಅವ್ರ ಮನುಷ್ಯನ ಹತ್ರ ಸೇರಿಸ್ಕೊಳ್ಳಲ್ಲ, ಅದೇ ಒಳ್ಳೇದು ಅವಕ್ಕೆ, ಅದಕ್ಕೆ ಅವು ಅಷ್ಟು ಖುಷಿಯಾಗಿರೋದು. ಇವಿಷ್ಟೇ ಐಟಮ್ಸಲ್ಲಿ ಈಗ ಹೇರ್ ಆಯಿಲ್ ಮಾಡ್ತೀನಿ ಫ್ರೆಂಡ್ಸ್. ಮೆಂತೆ, ಕರಿಬೇವು ಮತ್ತು ದಾಸವಾಳ, ಪ್ಯಾರಾಶೂಟ್. ಮೊದಲು ಎಣ್ಣೆಯನ್ನು ಹಿಂಗೆ ಹಾಕ್ಕೋಬೇಕು, ಹಿಂಗೆ ಹಿಂಗೆ ಬೇಕಾದ್ರೂ ಹಾಕ್ಕೋಬೋದು.
ಈ ಥರ ಒಂದು ತೊಟ್ಟು ಬಿಡಬಾರ್ದು, ಯಾಕಂದರೆ ದುಡ್ಡು ಕೊಟ್ಟು ತಂದಿರ್ತೀವಲ್ಲ, ಅದಕ್ಕೆ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಈ ಮೂರು ಐಟಮ್ಸು ಹಾಕ್ಕೋಬೇಕು. ತೊಳೆದ್ಬಿಟ್ಟು ಆರಿಸ್ಬಿಟ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್, ಹಂಗೆ ಹಾಕಕ್ಕೆ ಹೋಗ್ಬೇಡಿ, ಫುಲ್ಲು ಡಾಮ್ಡು ಮುಖ ಪಂಚರು. ನಿಮಗೆ ಭಯ ಆದರೆ ಈ ಥರ ತಟ್ಟೆ ಮುಚ್ಚಿಬಿಡಿ ಅಷ್ಟೇ. ಮುಚ್ಚಿಬಿಟ್ಟು ಆಮೇಲೆ ಬಿಟ್ಬಿಡೋದಲ್ಲ, ಆಗಾಗ ತೆಗ್ದು ತೆಗ್ದು ನೋಡಬೇಕು. ಲೋ ಫ್ಲೇಮಲ್ಲೇ ಒಂದು 5 ನಿಮಿಷ ಕುದಿಸ್ಕೋತೀನಿ ಇದನ್ನ. ಈ ಥರ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ಇದೆಲ್ಲ. ಈಗ ಇದನ್ನ ತಣ್ಣಗೆ ಆರಕ್ಕೆ ಬಿಡ್ತೀನಿ, ಒಂದು ಅರ್ಧ ಅವರ್ ಬೇಕು ಆರಕ್ಕೆ. ಈಗ ತಣ್ಣಗಾಗೈತೆ ಪೂರ್ತಿಯಾಗಿ, ಇದಕ್ಕೆ ಸೋಸಿ ಇಟ್ಕೋತೀನಿ. ಇದೇ ನನ್ನ ಎಣ್ಣೆ ಡಬ್ಬಿ, ಸುಮಾರು ವರ್ಷಗಳಿಂದ ಇದರಲ್ಲೇ ಇಟ್ಕೋತೀನಿ ಫ್ರೆಂಡ್ಸ್ ನಾನು. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಕುದಿಸ್ಕೊಂಡ್ರೆ ಸಾಕು. ಇದು ಮಿಕ್ಕಿದ್ದನ್ನು ಇದನ್ನು ನೀಟಾಗಿ ಇಟ್ಕೊಳ್ತೀನಿ. ಆಮೇಲೆ ಕೂದಲು ಬೆಳೆಯೋದಕ್ಕೆ ಟಿಪ್ಸ್ ಹೇಳಿ ಅಂತ ಹೇಳಿದ್ರಲ್ಲ, ಮೇನ್ ಟಿಪ್ಪು ಈ ಎಣ್ಣೆ ಅಲ್ಲ ಫ್ರೆಂಡ್ಸ್, ನೀರು ಜಾಸ್ತಿ ಕುಡಿ, ಆದಷ್ಟು ಆರೋಗ್ಯವಾಗಿರೋ ತಿಂಡಿ ತಿನ್ನಿ. ಅಂದರೆ ಮನೆ ಊಟ ತಿನ್ನಿ ಜಾಸ್ತಿ, ತರಕಾರಿ ಸೊಪ್ಪು ಈ ಥರ. ಜಂಕ್ ಫುಡ್ ಎಲ್ಲ ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ಟೆನ್ಷನ್ ಬಿಡಿ. ಇದ್ದಿದ್ದೆ ಹೆಣ್ಮಕ್ಳಿಗೆ ಸಾಯೋ ತನಕ ಟೆನ್ಷನ್ ಇರುತ್ತೆ, ನಾವು ಸತ್ ಮೇಲೂ ಟೆನ್ಷನ್ ಇರುತ್ತೋ ಏನೋ ಗೊತ್ತಿಲ್ಲ ನನಗೆ. ನಾವು ಟೆನ್ಷನ್ ತಗೊಂಡು ಸರಿಯಾಗಿ ಊಟ ಮಾಡದೆ ಜಗಳ ಮಾಡ್ಕೊಂಡು ಕಿರ್ಚಾಡ್ಕೊಂಡಿದ್ರೆ ತಲೆ ಕೂದಲು ಉದುರುತ್ತೆ ಆಟೋಮೆಟಿಕ್ಕಾಗಿ. ಅದಕ್ಕೋಸ್ಕರ ಟೆನ್ಷನ್ ತಗೋಬೇಡಿ. ಎಷ್ಟೇ ಕಿರ್ಚಾಡಿದ್ರು ಗಲಾಟೆ ಮಾಡಿದ್ರು ಕೊನೆಗೆ ಆ ಪ್ರಾಬ್ಲಮ್ನ ನಾವೇ ಸಾಲ್ವ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಯಾಕೆ ಟೆನ್ಷನ್ ತಗೋಬೇಕು? ಅದಕ್ಕೆ ಆರಾಮಾಗಿರಿ ಫಸ್ಟು ಹೆಣ್ಮಕ್ಳು. ಅದಷ್ಟಕ್ಕದೇ ಗಂಡ್ಮಕ್ಳು ಅಷ್ಟೇ. ಆಮೇಲೆ ನಾವು ವಿಡಿಯೋಸ್ ನೋಡ್ತಿದ್ದೀವಮ್ಮ ಏನು ಹೆಣ್ಮಕ್ಳಿಗೆ ಮಾತ್ರನಾ ಅಂತ ಅನ್ಕೋಬೇಡಿ, ಗಂಡ್ಮಕ್ಳಿಗೂ ಅಷ್ಟೇ ಟೆನ್ಷನ್ ತಗೋಬೇಡಿ. ಯಾಕಷ್ಟು ಟೆನ್ಷನು ಅಷ್ಟೇ. ನಮ್ಮ ಕೈಲಿ ಏನು ಆಗಲ್ಲ ಅನ್ನೋ ಏಜು ಒಂದು ಏಜ್ ಬರುತ್ತೆ, ಒಂದು 25ರ ಒಳಗೆ, 20-25ರ ಒಳಗೆ ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಅನಿಸ್ತಾ ಇರುತ್ತೆ ಮೈಂಡ್ಗೆ. ಆವಾಗಲೇ ಟೆನ್ಷನ್ ಜಾಸ್ತಿ, ಕೋಪ ಜಾಸ್ತಿ, ಅವ್ರ ಮೇಲೆ ಕಿರ್ಚಾಡೋದು ಅದು ಇದೆಲ್ಲ ಬರ್ತಾ ಇರುತ್ತೆ. ನಮ್ಮ ಕೋಪನ ಜಗಳದಲ್ಲಿ ತೋರ್ಸ್ಕೊಳಕ್ ಹೋಗ್ತೀವಿ, ಮನ್ಸಲ್ಲಿ ಏನು ಇಟ್ಕೊಳ್ದೆ ತೋರ್ಸ್ಕೊಳಕ್ ಹೋಗ್ತೀವಿ, ಅಲ್ಲಿ ನಾವು ಕೆಟ್ಟೋರಾಗ್ತೀವಿ. ಸೈಲೆಂಟಾಗಿ ನಗ್ನಗ್ತಾ ಹ್ಮ್ ಹ್ಮ್ ಆಹಾ ಅಂತ ಮಾತಾಡೋರು ಒಳಗೊಳಗೆ ಅವ್ರು ಏನೇನ್ ಬೇಕು ಕುತಂತ್ರ ಮಾಡ್ತಾ ಇರ್ತಾರೆ, ಒಳ್ಳೆಯವ್ರು ಅನ್ಸ್ಕೊಳ್ತಾರೆ. ಹಂಗೆ ಫ್ರೆಂಡ್ಸ್, ಬಡ ಬಡ ಅಂತ ಮಾತಾಡೋರು ಜನಗಳ ಹತ್ರ ಬೈಸ್ಕೊಳ್ತಾರೆ, ಕೆಟ್ಟೋರಾಗ್ತಾರೆ. ಸೈಲೆಂಟಾಗಿ ಎಲ್ಲರ ಹತ್ರ ಸಾಫ್ಟಾಗಿ ನಾಟಕ ಮಾಡೋರು ಎಲ್ಲರ ಹತ್ರ ಕೆಟ್ಟೋರಾಗಿರ್ತಾರೆ. ಎಣ್ಣೆ ಹಚ್ಚೋದು ಅಂದ್ರೆ ಸುರಿಯೋ ಥರನೂ ಅಲ್ಲ, ಪೂರ್ತಿ ಎಣ್ಣೆ ಕಾಣಿಸ್ಬೇಕು, ತಲೆ ಪೂರ್ತಿ ಚೆನ್ನಾಗಿ ಹಿಡ್ದಿರ್ಬೇಕು, ಆ ಥರ ಎಣ್ಣೆ ಹಚ್ಚಿ ಸಾಕು, ಆರಾಮಾಗಿ ಕೂದಲು ಬೆಳಿತೈತೆ. ನೀವು ತಲೆಗೆ ಎಣ್ಣೆ ಹಚ್ಚಿದಿರಾ ಕೂದಲು ಬೆಳೀಲಿ, ಇಲ್ಲ ಸ್ಟೈಲ್ ಮಾಡ್ಬೇಕು ನಾವು ಕೂದಲು ಬೆಳೀಲಿ ಅಂದ್ರೆ ಆಗಲ್ಲ ಅದು. ಅದಕ್ಕೆ ಬೆಳಗ್ಗೆ ನಿಮಗೆ ತಲೆ ಎಣ್ಣೆ ಹಚ್ಕೊಳಕ್ ಸ್ವಲ್ಪ ಮುಜುಗರ ಆಗ್ತೈತಾ, ನಾಚಿಕೆ ಆಗ್ತೈತಾ, ಸ್ಟೈಲಾಗಿ ಕಾಣಲ್ವಾ? ರಾತ್ರಿ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ಮಲ್ಕೊಳ್ಳಿ, ದಿಂಬೊಂದು ಆಯಿಲ್ ಆಗ್ತೈತೆ ಅಷ್ಟೇ. ಅದಕ್ಕೆ ಕವರ್ ಏನಾದರೂ ಪ್ಯಾಕ್ ಮಾಡ್ಕೊಂಡು ಮಲ್ಕೊಳ್ಳಿ, ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಕೊಂಡು ಹೋಗಿ ಅಷ್ಟೇ. ಹೊರಗಡೆ ಡೈಲಿ ಧೂಳಲ್ಲಿ ಓಡಾಡ್ತೀರಾ ಅಂತ ಹೆಣ್ಮಕ್ಳು ತಲೆಗೆ ಕವರ್ ಮಾಡ್ಕೊಂಡು ಹೋಗಿ. ಇಲ್ಲ ನಿಮ್ಗೆ ಹೇರ್ ಸ್ಟೈಲ್ ಬೇಕು, ಈ ಥರ ಈ ಥರ ಎಲ್ಲ ರೋಡ್ ಸೈಡ್ ಮಾಡ್ಕೊಂಡು ಹೋಗ್ಬೇಕು ನೀವು ಅಂದರೆ ಮಾಡ್ಕೊಳ್ಳಿ. ಛೇ, ಇದೆ ಈ ಥರ ಎಲ್ಲ ಆ್ಯಕ್ಷನ್ ಮಾಡಿ ತೋರ್ಸೋಕೆ ಹೋದ್ರೆ ಹಿಂಗೆ ಆಗೋದು. ಕೈ ನೆಟ್ಟಿಗಿರಲ್ಲ ಫ್ರೆಂಡ್ಸ್ ನನಗೆ. ಆಗಲೇ ನಾಗವಲ್ಲಿ ಥರ ಇಲ್ಲೆಲ್ಲ ಏನೇನು ಹಾಕ್ಕೊಂಡಿದ್ನಲ್ಲ ಐಲೈನರೆಲ್ಲ, ಅದನ್ನೆಲ್ಲ ತೊಳೆದ್ಬಿಟ್ಟೆ ಫ್ರೆಂಡ್ಸ್. ಸಾಯಂಕಾಲ ಆಯ್ತಲ್ಲ, ಆಗಲೇ ಎಣ್ಣೆ ಆರೋಷ್ಟಲ್ಲಿ ನಾನು ಮನೆ ಬಾಗಿಲೆಲ್ಲ ಗುಡಿಸಿ ಪಾತ್ರೆ ತೊಳೆದಿದ್ದೀನಿ. ಅದು ಹೆಂಗೆ ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕೋದು ಇಂಪಾರ್ಟೆಂಟು, ಹೆಣ್ಮಕ್ಳು ಬೆಳಗ್ಗೆ ಸಾಯಂಕಾಲ ಮನೆ ಬಾಗಿಲು ಗುಡಿಸೋದು, ಮತ್ತು ಮುಖ ತೊಳೆದು ಕೈಕಾಲು ಮುಖ ತೊಳೆದು ಮನೆಗೆ ಬಟ್ಟೆ ಇಟ್ಕೊಳ್ಳೋದು ಅಷ್ಟು ಇಂಪಾರ್ಟೆಂಟು. ಇದೇ ನಮ್ಮ ಪೂರ್ವಜರಿಂದ ಬಂದಿರೋ ಸಂಸ್ಕೃತಿ. ಸಂಜೆ ಹೊತ್ತು ಲಕ್ಷ್ಮಿ ಬರ್ತಾರೆ ಫ್ರೆಂಡ್ಸ್ ಮನೆಗೆ. ಹುಡುಗರು ಅನ್ಕೊಳ್ತಾರೆ ಯಾವ ಲಕ್ಷ್ಮಿ ನಮ್ಮ ಮನೆಗೆ ಯಾವ ಹುಡುಗಿನೂ ಬರ್ತಾ ಇಲ್ವಲ್ಲ ಅಂತ. ಹುಡುಗಿ ಅಲ್ಲ, ದೇವರು ದೇವರು. ಅದಕ್ಕೆ ಬೆಳಗ್ಗೆ ಸಾಯಂಕಾಲ ಹೆಣ್ಮಕ್ಳು ನೀಟಾಗಿರ್ಬೇಕು. ಒತ್ತು ಮುಳುಗೋ ಟೈಮಲ್ಲಿ ಇವ್ನು ಗೊರ್ಗೆ ಹೊಡಿತಾವನಲ್ಲ, ನಿಜ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. ಅಬ್ಬಾ, ಕೋಳಿನ ಬಿಸಿಲಿಗಿಟ್ರೆ ಅದು ತಂದೂರಿ ಆಗ್ಬಿಡ್ತೈತೆ, ಅಷ್ಟು ಬಿಸಿಲು. ಬೆಳೆ ಇಲ್ಲ, ಮಳೆ ಇಲ್ಲ, ಸಾರಿ ಮಳೆ ಇಲ್ಲ ಬೆಳೆ ಇಲ್ಲ. ಆದ್ರೆ ಇವನು ಎಷ್ಟು ನೆಮ್ಮದಿಯಾಗಿ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಾನಲ್ಲ, ಅದು ನಂಗೆ ಆಶ್ಚರ್ಯ. ಇವ್ರಿಗೇನು ಚಿಂತೆ ಇಲ್ವಾ ಅಂತ. ಪ್ರಪಂಚದಲ್ಲಿ ಜಾಸ್ತಿ ಸುಖವಾಗಿರೋ ಮನುಷ್ಯ ಯಾರು ಅಂದರೆ, ಮನುಷ್ಯ ಅಲ್ಲ, ಸುಖವಾಗಿರೋರು ಯಾರು ಅಂದರೆ ನಮ್ಮ ಟಾಮು. ಇವನ ಹೆಸ್ರು ಆರಾಮಾಗಿ ತಗೋಬೋದು ನೋಡಿ. ಎನಿ ಟೈಮ್ ಗಿಡದಲ್ಲಿ ಮಲಗಿರ್ತಾನೆ, ಒಂಚೂರು ಆ್ಯಕ್ಟಿವೇ ಇಲ್ಲ. ಏನಾದರೂ ಆಗಲಿ ನನ್ನ ಪಾಡಾಗ ನಾನು ಮಲಗಿರ್ತೀನಿ ಅಂತಾನೆ. ತಿನ್ನೋದು ಮಲಗೋದು ಫ್ರೆಂಡ್ಸ್, ಏನೇ ಮಾಡ್ತಿಲ್ಲ ಇತ್ತೀಚೆಗೆ. ಬಿಸಿಲು ತಡೆಯೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ಕೊಳ್ತೀನಿ ಅಲ್ವಾ ಟಾಮು? ಟಾಮ್ ಟಾಮ್ ಒಂದ್ ಕಡೆನ ಭೂಕಂಪ ಆದರೂ ಅವನಂತೂ ಎದ್ದೇಳಲ್ಲ ಫ್ರೆಂಡ್. ತಲೆ ಬಾಚಿ ಆಯಿತು ನೋಡಿ. ತಲೆಗೆ ಎಣ್ಣೆ ಹಾಕಿದ ತಕ್ಷಣ ಬ್ಲ್ಯಾಕ್ ಆಗ್ಬಿಡ್ತೈತೆ, ಯಾಕಂದರೆ ತಲೆ ಕೂದಲಿರೋದೇ ಬ್ಲ್ಯಾಕ್ ಅಲ್ಲ. ಅದಕ್ಕೆ ನಿಮಗೆ ಬ್ಲ್ಯಾಕ್ ಹೇರ್ ಬೇಕಾದ್ರೆ ಹಿಂಗೆ ಟ್ರೈ ಮಾಡಿ. ನಿಮಗಿಲ್ಲ ಬ್ಲ್ಯಾಕ್ ಹೇರ್ ನಿಮಗೆ ಹಾಗಲ್ಲ, ಸ್ವಲ್ಪ ಬ್ರೌನ್ ಹೇರ್ ಜಾಸ್ತಿ ಇಷ್ಟಪಡ್ತಾರಲ್ಲ, ಎಣ್ಣೆ ಕುದಿಸ್ಬೇಕಾದ್ರೆ ಮೆಹಂದಿ ಸ್ವಲ್ಪ ಕುದಿಸಿ ಹಚ್ಕೊಳ್ಳಿ ಅಷ್ಟೇ. ಆದರೂ ಬ್ಲ್ಯಾಕ್ ಹೇರೇ ಲಕ್ಷಣ ಅಂತ ನನ್ನ ಅನಿಸಿಕೆ. ಆಮೇಲೆ ನಿಮ್ಮ ಇಷ್ಟ ಏನೋ ನನಗೆ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಶಿವ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಈಗ ಸಮಯ ಬಂದು 8 ಗಂಟೆ. ನಮ್ಮ ಪರಿಸ್ಥಿತಿ ಇದು, ಮೋಡ ಕವಿದ ವಾತಾವರಣ, ಕತ್ತಲಾದ ವಾತಾವರಣ, ಮಳೆಯಂತೂ ಇಲ್ಲ. ಸೋಂಬೇರಿ ಟಾಮು ಇಲ್ಲಿ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಕರೆಂಟ್ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ. ಬೆಳಗ್ಗೆ ಊಟನೇ ಇತ್ತು, ಅದನ್ನೇ ತಿಂದ್ವಿ. ಈಗ ಅನ್ನ ಸಾಂಬಾರು ಪಲ್ಯ ಇತ್ತು, ಬೆಂಡೆಕಾಯಿ ಮಾತ್ರ ಬೆಳಗ್ಗೆನೆ ಸ್ವಾಹ. ಏನು ಹೇಳ್ತೀಯಪ್ಪ ನಮ್ಮ ಫ್ರೆಂಡ್ಸ್ಗೆ? ಅಷ್ಟೇ. ನಮ್ಮ ಮನೇಲಿ ನಾವೆಂಥ ಸಂಸಾರಿಗಳಂದ್ರೆ, ಕರೆಂಟ್ ಹೋಗೈತೆ, ಒಂದು ದೀಪ ಇಲ್ಲ, ಕ್ಯಾಂಡ್ಲಿಲ್ಲ ಮನೆಯಲ್ಲಿ. ಅದಕ್ಕೆ ಆಚೆ ಬಂದು ಕೂತಿದ್ದೀವಿ. ಕ್ಯಾಂಡ್ಲರ ಮನೇಲಿ ಹಂಗೆ ಬಿಡಬಾರ್ದಪ್ಪ ಕರೆಂಟ್ ಹೋದ್ಮೇಲೆ. ಟಾರ್ಚ್ ಹಾಕೊಂಡು ಆಚೆ ಕೂತಿದ್ದೀವಿ, ಒಳಗೆ ಉಸಿರು ಕಟ್ತೈತೆ ಅಂದ್ಬಿಟ್ಟು. ಸೆಕೆ ತಡೆಯೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್ ಒಳಗಡೆ. ಟಾಮ್, ಏನು ಹೇಳ್ತೀಯ ಕೊನೆದಾಗಿ? ಟಾಮ್ ಟಾಮ್, ಮಕ ನಾಯಿ ನೆಕ್ಕ. ಟಾಮ್ಲು ಟಾಮ್ ಬಂಗಾರ.
ಹೆಂಗ್ಸ್ರುಗಳದಪ್ಪ ಕಿಲೋ ಅಂತ ಕೂತಾರ ಅವನಿಗೆ.
ಯಾರಿಗಾರ ಹೊಡ್ಕೊಳ್ಳಿ ಬಿಡೆ. ಕೊನೆಗೂ ಲಾಸ್ಟ್ಗೂ ವಿಡಿಯೋ ನಾನೇ ಎಂಡ್ ಮಾಡಂಗಾಯ್ತು ಫ್ರೆಂಡ್ಸ್. ಇವತ್ತು ಕರೆಂಟ್ ಬರಲ್ಲ, ನಾನು ಕಾಣಿಸಲ್ಲ ಲಾಸ್ಟಲ್ಲಿ ನಿಮಗೆ ಅಂತ ಅನ್ಕೊಂಡೆ. Thank god. Okay friends, ಇವತ್ತಿನ ವಿಡಿಯೋ ಇಷ್ಟೇ. ಶಿವ ಏನೋ ಟಾಮಿಗೆ ಸೇವೆ ಮಾಡ್ತಿದ್ದ, ಅಪರೂಪಕ್ಕೆ ಮಾಡ್ಕೊಳ್ಳಿ. Good night, bye friends.